ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ತುಂಬ ಜನಗಳಿಗೆ ಬಹಳಷ್ಟು ಸಮಸ್ಯೆಗಳಿಗೆ ಪರಿಷ್ಕಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯೂಟ್ಯೂಬಲ್ಲೇ ನೋಡಿಕೊಂಡು ಬಹಳಷ್ಟು ನಿಮ್ಮ ಮನೆಗಳಲ್ಲಿ ನೀವೇ ಮಾಡ್ಕೊಳ್ಳಿ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತ್ ದೀರ್ಘಕಾಲಿಕ ಸಮಸ್ಯೆ ಇದ್ದು ಸಮಸ್ಯೆಯಿಂದ ತುಂಬ ಬಳಲ್ತಾ ಇದ್ದರೆ ಮಾತ್ರನೇ ದಯವಿಟ್ಟು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗಬೇಡಿ ಅಂತಲೂ ಭಾಳಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಇವತ್ತು ನಾನು ಬಂದಿರತಕ್ಕಂಥ ಒಂದು ವಿಷಯ ಏನು ಅಂತಂದರೆ, ನೋಡಿ, ಇದು ಸಣ್ಣ ಇದಿದ್ದಂಗೆ ಫಾರೆಸ್ಟ್ ಇದ್ದಂಗೆ ಇದು. ಇದು ಈ ಕಡೆ ಬಂದಿದ್ದೀವಿ. ಈ ಕಡೆ ನನಗಿದೊಂದು ಗಿಡ ಕಾಣಿಸ್ತು. ಇದು ಏನಪ್ಪ ಅಂತಂದರೆ ಉಪ್ಪಿ ಗಿಡ ಅಂತ ಕರಿತೀವಿ. ಇದರಲ್ಲಿ ಎರಡು ಜಾತಿ ಇದೆ ಉಪ್ಪಿಯಲ್ಲಿ, ಕರಿ ಉಪ್ಪಿ, ಬಿಳಿ ಉಪ್ಪಿ. ಕರಿ ಉಪ್ಪಿಗೆ ಬಂದು ಮುಳ್ಳು ಕೊಕ್ಕೆ ಥರ ಬರ್ತದೆ, ಇದಕ್ಕೆ ಬಂದು ಉದ್ದ ಬರುತ್ತೆ. ನೋಡಿ, ಈ ಥರ ಮುಳ್ಳು ಉದ್ದ ಬರುತ್ತೆ. ಇದಕ್ಕೆ ಸಣ್ಣ ಸಣ್ಣ ಎಲೆ ಎಲೆ ಗಂಟು ಗಂಟುಗೂ ಮುಳ್ಳುಗಳು ಬರ್ತಾ ಇರ್ತದೆ. ಇದು ಕಾಯಿಗಳು ಬಿಡ್ತದೆ. ಇನ್ನೂ ಸ್ವಲ್ಪ ಒಂದು ನಾಲ್ಕೈದು ತಿಂಗಳು ಹೋಗ್ಬೇಕು. ಬಿಟ್ಟಾಗ ಒಳ್ಳೆ ಬೆಳ್ಳಿ ಯಾವ ರೀತಿ ಇರುತ್ತೋ ಆ ರೀತಿ ಇರ್ತದೆ ಕಾಯಿ. ಹಣ್ಣಾದ್ಮೇಲೆ ಬೆಳ್ಳಗೆ ಒಳ್ಳೆ ಹಾಲು ತುಂಬ್ಕೊಂಡಂಗೆ ತುಂಬ್ಕೊಂಡಿರ್ತದೆ. ತುಂಬ ಅದ್ಭುತವಾದ ಮೂಲಿಕೆ ಇದು. ಇದು ಏಂತಕ್ಕಪ್ಪ ಯೂಸ್ ಆಗುತ್ತೆ ಅಂತಂದರೆ, ನೋಡಿ, ತುಂಬ ಜನಕ್ಕೆ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬರ್ತಕ್ಕಂಥ ಸಮಸ್ಯೆ ಅಂತಂದರೆ ಪಿಡ್ಸು. ಪಿಡ್ಸ್ ಯಾವ ರೀತಿ ಅಂತಂದರೆ ನೋಡಿ, ಅದನ್ನು ಹೇಳೋಕ್ಕೆ ಆಗಲ್ಲ, ಯಾವ ಟೈಮಲ್ಲಿ ಬರುತ್ತೆ, ಯಾವಾಗ ಬರುತ್ತೆ. ಕೆಲವರಿಗೆ ಬೆಳಗ್ಗೆ ಹೊತ್ತು ಬರ್ಬೋದು, ಮಧ್ಯಾಹ್ನದ ಹೊತ್ತು ಬರ್ಬೋದು, ಸಾಯಂಕಾಲದ ಹೊತ್ತು ಬರ್ಬೋದು. ಇನ್ನು ಕೆಲವ್ರಿಗಂತೂ ನಿದ್ದೆಯಲ್ಲಿ ಬರ್ತಾ ಇರ್ತದೆ. ಇನ್ನು ಕೆಲವರು ಕೂತಿದ್ದ ಜಾಗದಲ್ಲೇ ನಿಂತಿದ್ದ ಜಾ ನಿಂತಿದ್ದ ಜಾಗದಲ್ಲೇ ಸ್ವಿಚ್ ಆಫ್ ಮಾಡಿ ಆನ್ ಮಾಡ್ದಂಗೆ ಸೈಲೆಂಟಾಗಿ ಆಗ್ಬಿಡ್ತಾರೆ. ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆನ್ ಮಾಡಿದ್ರೆ, ಸ್ವಿಚ್ ಆನ್ ಮಾಡಿದ್ರೆ ಯಾವ ರೀತಿ ಚೇತರಿಸ್ಕೊಂತಾರೋ, ಲೈಟ್ ಬರುತ್ತೋ ಆ ರೀತಿ ಎಚ್ಚೆತ್ಕೊತಾರೆ. ಇನ್ನು ಕೆಲವರಿಗೆ ಬಾಯಲ್ಲಿ ನೊರೆ ಬರ್ತಾನೆ ಇರ್ತದೆ. ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಆದರೂ ಮೈಂಡಲ್ಲಿ ಅವ್ರಿಗೆ ಪ್ರಜ್ಞೆ ಬರೋದಿಲ್ಲ. ಇಂಥ ಸಮಸ್ಯೆ ಏನು ಅಂತಂದರೆ, ಅದನ್ನು ತುಂಬ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು ಏನಂದ್ರೆ ಪಿಡ್ಸು. ಈ ಪಿಡ್ಸ್ ಕಾಯಿಲೆಗೆ ಏನು ಮಾಡಬೇಕು ನೋಡಿ, ತುಂಬ ಒತ್ತಡ ಆದಾಗ ಮಕ್ಕಳಲ್ಲೂ ಇದು ಕಾಣಿಸ್ಕೊಂತದೆ. ಒಂದು ಎಜುಕೇಷನ್ ಒತ್ತಡ ಆಗ್ಬಹುದು, ಅಥವಾ ಮನೆಗಳಲ್ಲಿ ಯಾವುದೋ ಒಂದು ರೀತಿ ಒತ್ತಡ ಆಗಿರ್ಬೋದು. ಓದು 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 ಅಂತ ಹೇಳಿ ನಾವು ಹೆಚ್ಚಿಗೆ ಸ್ಕೂಲ್ಗಳಲ್ಲೂ ಆ ಥರ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ, ನಮ್ಮ ಮನೆಗಳಲ್ಲೂ ಆ ಥರ ಮಾಡ್ತಾ ಇದ್ದಾಗ ಅವರಿಗೆ ಹೆಚ್ಚಿನ ಒತ್ತಡ ಆದಾಗ ಕೆಲವರಿಗೆ ಪಿಡ್ಸ್ ಥರ ಬರ್ತಾ ಇರ್ತದೆ.
ಅಂತಹ ಸಮಸ್ಯೆಗಳು ಯಾರಿಗಾದ್ರೂ ಇದ್ದರೆ ನೋಡಿ, ಈ ಗಿಡದ ಒಂದು ಮೂಲಿಕೆಯಿಂದ ತುಂಬ ಅದ್ಭುತವಾದ ಒಂದು ಯೋಗ ಇದೆ. ಏನಪ್ಪ ಅಂತಂದರೆ ನೋಡಿ, ಕೆಳಗಡೆ ಬರ್ತಕ್ಕಂಥ ರೂಟ್ಸ್ನ ಅಂದರೆ ಬೇರುಗಳನ್ನ ಮಾತ್ರ ತೆಗಿಬೇಕು. ಇದನ್ನ ಮೋಸ್ಟ್ಲಿ ಪೂರ್ವಕ್ಕೆ ಹೋಗಿರ್ತಕ್ಕಂಥದ್ದು ಅಥವಾ ಉತ್ತರಕ್ಕೆ ಹೋಗಿರ್ತಕ್ಕಂಥ ಬೇರುಗಳನ್ನು ಮಾತ್ರನೇ ಶೇಖರಣೆ ಮಾಡ್ಕೋಬೇಕು. ಶೇಖರಣೆ ಮಾಡಿಕೊಂಡು ಗಿಡ ಇದೆ ನೋಡಿ, ಇದೆಲ್ಲ ಗಿಡ ಅದೇನೆ ನೋಡಿ, ಪೂರ್ತಿ ಇದೇನೆ ನೋಡಿ, ಇದೆಲ್ಲ ಗಿಡ ಬಂದು ಆ ಒಂದು ಬಿಳಿ ಉಪ್ಪಿ ಗಿಡನೇ. ಇದರ ಬೇರುಗಳು ಚೆನ್ನಾಗಿ ಬಲ್ತಿರ್ತಕ್ಕಂಥ ಬೇರನ್ನ ಹುಡುಕೊಳ್ಳಿ. ಹುಡುಕ್ಬಿಟ್ಟು ಪೂರ್ವ ಅಥವಾ ಉತ್ತರಕ್ಕೆ ಹೋಗಿರ್ತಕ್ಕಂಥ ಬೇರುಗಳನ್ನ ಮಾತ್ರನೇ ಸ್ವಲ್ಪ ಕಟ್ ಮಾಡ್ಕೊಂಡು ಎತ್ಕೊಳ್ಳಿ. ಎತ್ಕೊಂಡ್ಬಿಟ್ಟು ನೆರಳಲ್ಲಿ ತಗೊಂಡೋಗಿ ಸ್ವಲ್ಪ ತೊಳೆದು ಬಿಡಿ. ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಹಿಂಗೆ ಮುರಿದ್ರೆ ಕಡ್ಡಿ ಮುರಿದಂಗೆ ಮುರಿದೋಗ್ಬೇಕು. ಅಂದರೆ ಕ್ಲೀನಾಗಿ ಮಿಕ್ಸಿಗೆ ಹಾಕಿದ್ರು ಪೌಡ್ರ್ ಆಗಬೇಕು. ಆ ರೀತಿ ಚೆನ್ನಾಗಿ ಜಜ್ಜಿಬಿಟ್ಟು ಎತ್ತಿ ಮಿಕ್ಸಿಗೆ ಹಾಕಿ ನುಣುಪಾದ ಪೌಡ್ರ್ ಮಾಡ್ಕೊಳ್ಳಿ. ವಸ್ತ್ರಗಾಳಿತ ಅಂದರೆ ಹೊಟ್ಟಿಲ್ದಂಗೆ ವಸ್ತ್ರಗಾಳಿತ ಮಾಡಿಕೊಂಡು ಸೊ ತುಂಬ ನುಣುಪಾದ ಔಷಧಿ ಮಾಡ್ಕೊಳ್ಳಿ, ಒಂದು ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿ ಒಂದು ಬಾಟ್ಲಲ್ಲಿ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಬಿಟ್ಟು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಏನು ಮಾಡಬೇಕು ಅಂದರೆ ತಂಗಲ್ ನೀರು ಅಂತ ಕರಿತೀವಿ. ತಂಗ್ಳು ಅಂದರೆ ಯಾವ ರೀತಿ ಅಂದರೆ ಇವತ್ತಿನ ಬೋರ್ ನೀರಾಗ್ಬೋದು, ಬಾವಿ ನೀರಾಗ್ಬೋದು, ಯಾವುದೇ ಒಂದು ನೀರು. ಆದಷ್ಟು ಫಿಲ್ಟರ್ ನೀರುಗಳನ್ನ ಬಳಸೋಕೆ ಹೋಗಬೇಡಿ. ಫಿಲ್ಟರ್ ನೀರುಗಳ ಈ ಔಷಧಿಗಳಿಗೆ ಉಪಯುಕ್ತ ಅಲ್ಲ. ಅದು ಮಾಮೂಲಿ ನ್ಯಾಚುರಲ್ ನೀರು, ಬೋರ್ ನೀರಾಗಲಿ ಅಥವಾ ಬಾವಿ ನೀರಾಗ್ಬೋದು, ನದಿ ನೀರಾಗ್ಬೋದು, ಯಾವುದಾದ್ರೂ ಸರಿ, ಕೆರೆ ನೀರು ಯಾವುದಾದ್ರೂ ಚೆನ್ನಾಗಿರ್ತಕ್ಕಂಥ ಕುಡಿತಕ್ಕಂಥ ನೀರು, ಅದನ್ನು ತಗೊಬಂದು ಇಟ್ಟಿರಬೇಕು. ಆ ನೀರು ಮೂರು ದಿನ ಆಗಿರಬೇಕು. ಅದನ್ನು ತಂಗಳ ನೀರು ಅಂತ ಕರಿತೀವಿ. ಆ ನೀರಲ್ಲಿ ಒಂದು ಗ್ಲಾಸ್ ನೀರು ತಗೊಂಡು ಒಂದು ಕಾಲು ಚಮಚೆಯಷ್ಟು ಪೌಡ್ರನ್ನ ಎತ್ತದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಖಾಲಿ ಹೊಟ್ಟೆಲಿ ಕೊಟ್ಬಿಡ್ಬೇಕು. ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಆ ಪಿಡ್ಸ್ ಅನ್ನೋ ರೋಗಗಳು ಏನೇನಿದಾವೋ ಆ ಒಂದು ಕಾಯಿಲೆಗಳು ಪರಿಪೂರ್ಣವಾಗಿ ಗುಣವಾಗಬೇಕು ಅಂತಂದರೆ ಮ್ಯಾಕ್ಸಿಮಮ್ ಒಂದು ಮಂಡಲ ಕಾಲ ಸೇವನೆ ಮಾಡಿ ಸಾಕು. ತುಂಬ ವರ್ಷಗಳಿಂದ ಇದ್ದರೆ ಒಂದು ಎರಡು ಮಂಡಲ, ಅಂದರೆ ಪೂರ್ಣ ಮಂಡಲ ಅಂದರೆ ಎಂಬತ್ತೊಂದು ದಿನ ಬರುತ್ತೆ, ಅರ್ಧ ಮಂಡಲ ಅಂದರೆ ನಲವತ್ತೊಂದು ದಿನ ಬರುತ್ತೆ, ಈ ರೀತಿ ಬರುತ್ತೆ. ಅದಕ್ಕೇನು ಮಾಡ್ತೀರಾ, ಕಂಪಲ್ಸರಿ ನೀವು ಒಂದು ಮಂಡಲ ಸೇವನೆ ಮಾಡಿದಾಗ ಕಂಪಲ್ಸರಿ ನಿಮಗಿರ್ತಕ್ಕಂಥ ಸಮಸ್ಯೆ ನಿಧಾನವಾಗಿ ಗುಣವಾಗ್ಬಿಡ್ತದೆ. ಕೆಲವರು ಹೇಳ್ತಾರೆ ತಗೊಂಡು ಕೂಡಲೇ ವಾಸಿ ಆಗಿಬಿಡ್ತದೆ ಅಂತ, ತಪ್ಪದು. ಆಯುರ್ವೇದ ಯಾವತ್ತಿದ್ರೂ ನಿಧಾನ ನಿಧಾನವಾದ ಗತಿಯಲ್ಲೇ ಕೆಲಸ ಮಾಡಬೇಕು, ನಿಧಾನಗತಿಯಲ್ಲೇ ಅದು ಆ ರೋಗ ವಾಸಿ ಆಗುತ್ತೆ. ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಮ್ಯಾಕ್ಸಿಮಮ್ ನಾಲ್ಕೈದು ತಿಂಗಳು ಅದನ್ನು ಬಳಸಿದಾಗ ಪಥ್ಯ ಇದ್ದು ಬಳಸಿದ್ರೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಈ ಒಂದು ವಿಡಿಯೋನ ನಿಮಗೆ ನೀವಾಗ ನೋಡ್ಕೊಂಡು ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.